ಇವತ್ತು ನಮ್ಮೆಲ್ಲರಿಗೂ ತಿಳಿದಂಗೆ ಐದನೇ ಶತಮಾನದಲ್ಲಿ ಜನಿಸಿ ಈ ವಿಶ್ವಕ್ಕೆಲ್ಲರೂ ಕೂಡ ಇಸ್ಲಾಂ ಧರ್ಮನ ಬೋಧನೆ ಮಾಡ್ಕೊಂಡವ್ರು ಯಾರಂತಂದ್ರೆ ಪ್ರವಾದಿಗಳು ಮೊಹಮ್ಮದ್ ಪೈಗಂಬರ್ ಅವರು. ಈ ವಿಶ್ವಕ್ಕೇನೆ ಕಡೆಯ ಪ್ರವಾದಿಯಾಗಿ ಇಸ್ಲಾಂ ಧರ್ಮನ ಎಲ್ಲ ಕಡೆ ಸಾರ್ದಂಥದ್ದನ್ನ ಇವತ್ತು ನಾವೆಲ್ಲರೂ ಒಟ್ಟಾರೆ ಆಚರಣೆ ಮಾಡ್ತಾ ಇದೀವಿ. ಆದ್ರಿಂದ ತಮ್ಮೆಲ್ಲರಿಗೂ ಅದರ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಇಸ್ಲಾಂ ಧರ್ಮದಲ್ಲಿ ಬೋಧನೆ ಮಾಡಂತ ತತ್ವಗಳನ್ನ, ಇಸ್ಲಾಂ ಧರ್ಮದಲ್ಲಿ ಬೋಧನೆ ಮಾಡಂತ ಸಿದ್ಧಾಂತಗಳನ್ನ, ಪ್ರವಾದಿಗಳು ನಮ್ಗೆಲ್ಲರಿಗೂ ಕೊಟ್ಟಂತ ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳು ಯಾವುದೋ ಒಂದು ಜಾಗಕ್ಕೆ, ಬರೀ ಸೌದಿ ಅರೇಬಿಯಾ, ಬರೀ ಭಾರತ, ಬರೀ ಅಮೆರಿಕ ಅಂತದ್ದಲ್ಲ, ವಿಶ್ವಾಂತರ ವಿಶ್ವದ ಎಲ್ಲಾ ಭಾಗಗಳಲ್ಲಿ ಕೂಡ ಒಪ್ಪಂತ ಒಂದು ಸಂದೇಶ. ಆ ಸಂದೇಶ ಏನಂತಂದ್ರೆ, ಮೂಲವಾಗಿ ನಾವು ನೀವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಾಗಿರ್ಬೇಕು, ನಮ್ಮ ನಿಮ್ಮ ಮಧ್ಯೆ ಶಾಂತಿ ಇರಬೇಕು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಮಾಜದ ಏಳಿಗೆ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಬೋಧನೆ ಮಾಡಿದಂಥದ್ದು ನೋಡಿದೀವಿ. ಬಂಧುಗಳೇ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಸಣ್ಣದಾಗಿ ಒಂದೆರಡು ಮಾತನ್ನ ನಾನು ಹೇಳಿ ನನ್ನ ಭಾಷಣ ನಾನು ಮುಗಿಸ್ತೀನಿ. ಇದೇ ನಮ್ಮ ಕುರಾನಲ್ಲಿ ಬರ್ದಿರ್ತಕ್ಕಂಥ ಒಂದು ಹೇಳಿಕೆ, ತಪ್ಪಿದ್ರೆ ನೀವು ಅದನ್ನ ಕರೆಕ್ಟ್ ಮಾಡಿ ಹೇಳ್ಬೋದು. ಆದ್ರೆ ಇವತ್ತು ನಾವು ನೋಡ್ದಂಗೆ ಇಸ್ಲಾಮಲ್ಲಿ ಕುರಾನಲ್ಲಿ ಬರೀತಾರೆ, ತಲಾಬ್ ಅಲ್ ಇಲ್ಮ್ ಫರೀದುನ್ ಅಲಾ ಕುಲ್ಲಿ ಮುಸ್ಲಿಂ ಅಂತೇಳಿ. ಅಂದ್ರೆ ಮುಸ್ಲಿಂ ಅಂದ್ರೆ ಯಾರು ಅಂತ ಹೇಳಿದ್ರೆ, ಸತ್ಯನ ಯಾರು ಶೋಧನೆ ಮಾಡ್ತಾರೆ, ಯಾರು ಜ್ಞಾನನ ಹುಡುಕ್ತಾರೆ, ಜ್ಞಾನದ ಹಿಂದೆ ಯಾರು ಹೋಗ್ತಾರೆ, ನಿಜವಾದ ಮುಸಲ್ಮಾನ್ ಯಾರು ಅಂತಂದ್ರೆ ಜ್ಞಾನದ ಹಿಂದೆ ಹೋಗಂತ ಅವನು ನಿಜವಾದ ಮುಸಲ್ಮಾನ್ ಅಂತೇಳಿ ಇಸ್ಲಾಂ ಅಲ್ಲಿ ಹೇಳ್ತಾರೆ. ಆ ಇಸ್ಲಾಂ ಅನ್ನು ಹೇಳಿದ್ದು ಬರೀ ಮುಸಲ್ಮಾನರಿಗಲ್ಲ, ಹಿಂದೂಗಳಿಗೆ, ಕ್ರೈಸ್ತರಿಗೆ, ಅಗ್ನಾಸ್ತರಿಗೆ, ಎಲ್ಲರಿಗೂ ಕೂಡ. ನಿಜವಾಗ್ಲೂ ಮನುಷ್ಯನ್ ಯಾರಾದ್ರೂ ಇದ್ರೆ ಅವನು ಜ್ಞಾನದ ಹಿಂದೆ ಹೋಗ್ಬೇಕು, ಜ್ಞಾನದ ಶೋಧನೆ ಮಾಡ್ಬೇಕು. ಜ್ಞಾನದ ಶೋಧನೆ ಅಂತಂದ್ರೆ ಎಲ್ಲಾ ತರ ಕೂಡ ಜ್ಞಾನ ನಾವು ತಾವು ತಿಳ್ಕೊಂಡ್ರೆ ಪ್ರಪಂಚ ಯಾವ ತರ ಇದೆ ಅಂತ ತಿಳ್ಕೊತೀವಿ. ಜ್ಞಾನನ ನಾವು ಪಡ್ಕೊಂಡ್ರೆ ದೇವ್ರೇನಂತ ನಾವು ತಿಳ್ಕೊತೀವಿ. ಜ್ಞಾನನ ನಾವು ಪಡ್ಕೊಂಡ್ರೆ ದೇವ್ರ ಮುಂದೆ ನಾವು ಏನೂ ಇಲ್ಲ ಅಂತ ಕೂಡ ತಿಳ್ಕೊತೀವಿ. ಇದನ್ನ ಮೂಲವಾಗಿ ಎಲ್ಲರೂ ಕೂಡ ಮುಸಲ್ಮಾನರಾಗಿರ್ಲಿ, ಹಿಂದೂ ಆಗಿರ್ಲಿ, ಕ್ರೈಸ್ತರಾಗಿರ್ಲಿ, ಈ ಜ್ಞಾನದ ಹಸಿವೇನಿದೆ, ಈ ಜ್ಞಾನದ ಹಿಂದೆ ಏನು ಹೋಗ್ಬೇಕಾಗಿದೆ, ಧಾರ್ಮಿಕ ಜ್ಞಾನ, ಸೈಂಟಿಫಿಕ್ ಆಗಿರ್ತಕ್ಕಂಥ ಜ್ಞಾನ, ವಿಜ್ಞಾನ ಇವೆಲ್ಲವನ್ನೂ ಕೂಡ ಪಡ್ಕೊಳ್ಳಂತ ಕೆಲಸ ನಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ನಮ್ಮ ಮಕ್ಕಳಿಗೆ ಇಲ್ಲೇನ್ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೆ ನಾವು ವಿದ್ಯಾಭ್ಯಾಸ ಕೊಡಂತ ಕೆಲಸ ಮಾಡಬೇಕು. ಜ್ಞಾನದಿಂದ ಹೋಗೋ ತರದಲ್ಲಿ ಅವ್ರನ್ನ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ನಡ್ಕೋಬೇಕು. ಅದ್ರ ಜೊತೆಗೆ ಮೊಹಮ್ಮದ್ ಪೈಗಂಬರ್ ಅವರು ಒಂದ್ ಮಾತು ಹೇಳ್ತಾರೆ, ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠ ಮನುಷ್ಯ ಯಾರು ಅಂತ ಮೊಹಮ್ಮದ್ ಪೈಗಂಬರ್ ಅವ್ರು ಕೇಳ್ತಾರೆ. ಉತ್ತರ ಯಾರಿಗಾದ್ರೂ ಗೊತ್ತಿದ್ಯಾ? ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠ ಮನುಷ್ಯನು ಯಾರು ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವ್ರು ಹೇಳ್ತಾರೆ, ಬೇರೆಯವ್ರಿಗೋಸ್ಕರ ಯಾರು ಬದುಕ್ತಾನೋ ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠ ಅವನು ಅಂತ ಮೊಹಮ್ಮದ್ ಪೈಗಂಬರ್ ಅವರು, ಪ್ರವಾದಿ ಪೈಗಂಬರ್ ಅವರು ಕೊಡಂತ ಸಂದೇಶ. ಉತ್ತಮರಲ್ಲಿ ಅತ್ಯಂತ ಉತ್ತಮ, ಬೇರೆಯವ್ರಿಗೋಸ್ಕರ ಬದುಕಂತವ್ರು ಅತ್ಯಂತ ಉತ್ತಮ ಅಂತೇಳಿ ಆ ಒಂದು ಸಂದೇಶ ಹೇಳವ್ರೆ. ಆ ಸಂದೇಶ ಬರೀ ಮುಸಲ್ಮಾನರಿಗಲ್ಲ, ಹಿಂದೂಗಳಿಗಾಗಿರ್ಬೋದು, ಕ್ರೈಸ್ತರಿಗಾಗಿರ್ಬೋದು, ಸಿಖ್ರಿಗಾಗಿರ್ಬೋದು, ಎಲ್ಲಾರ್ಗೂ ಕೂಡ ಅನ್ವಯ ಆಗಂತ ತತ್ವ ಅಂದ್ರೆ, ನಾವು ನಮ್ಗೋಸ್ಕರ ಬದುಕಿದ್ರೆ ಸ್ವಾರ್ಥಿಗಳಾಗ್ತೀವಿ. ನಾವು ಸಮಾಜಕ್ಕೆ ಬೇರೆಯವ್ರಿಗೆ ನಾವು ಬದುಕಿದ್ರೆ ಅತ್ಯಂತ ಉತ್ತಮ ಮನುಷ್ಯರು ನಾವು ಆಗ್ತೀವಿ. ಅದರಿಂದ ಇವತ್ತು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಏನ್ ನಾವು ಇವತ್ತು ಸೇರಿದಿರಿ, ತಮ್ಮಲ್ಲೆಲ್ಲ ಕೂಡ ನಾನು ಮನವಿ ಮಾಡಂತದ್ದು ಒಂದೇ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರ ಕೂಡ ದಿನದಲ್ಲಿ ಒಂದ್ ಕೆಲ್ಸನಾದ್ರೂ ಮಾಡಂತದ್ದನ್ನ ಇವತ್ತಿಂದ ಮಾಡ್ಬೋದಾ? ನಾವು ಮಾಡ್ಬೋದಾ? ಯಾಕೋ ಮಾಡಂಗ್ ಕಾಣ್ತಾ ಇಲ್ಲ. ಮಾಡ್ಬೋದಾ? ಮಾಡೋ ಕೆಲ್ಸನ ಪ್ರವಾದಿಗಳು ಹೇಳ್ದಂಗೆ ಉತ್ತಮರು ನಾವ್ ಆಗ್ಬೇಕು ಅಂತಂದ್ರೆ ಸಮಾಜಕ್ಕೆ ಬೇರೆಯವ್ರಿಗೆ ನಾವೇನಾದ್ರೂ ಒಂದು ಕೆಲ್ಸನ ಮಾಡ್ಕೊಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಕಡೆಯಲ್ಲಿ ಹೆಚ್ಚಿಗೆ ಮಾತಾಡೋದಕ್ಕೆ ಜಾಸ್ತಿನೇ ಇದೆ. ಆದ್ರೆ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಹೇಳಿಕೆನ ಹೇಳಿ ಮೊಹಮ್ಮದ್ ಪೈಗಂಬರ್ ಅವ್ರ ಮೇಲೆ, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಹೇಳ್ದಂತ ಒಂದು ಸಣ್ಣ ಶಾಹಿರಿ ಹೇಳಿ ನನ್ನ ಭಾಷಣ ನಾನು ಮುಗಿಸ್ತೀನಿ.